ಆಡಳಿತ ವೈಫಲ್ಯ, ಆಡಳಿತ ವೈಫಲ್ಯ. 5 ತಿಂಗಳಿಂದ ಮತ್ತೆ ನೀವು ಒಬ್ರು ಆ ಕನ್ಸರ್ನ್ಡ್ ಕೇಸ್ ವರ್ಕರ್ ಆಗಿ 4-5 ತಿಂಗಳಿಂದ ಇದ್ರ ಮೇಲೆ ಕ್ರಮ ತಗೋಬೇಕು. ನೆಕ್ಸ್ಟ್ ಮೀಟಿಂಗೇ ಕರೀತಾ ಇಲ್ವಲ್ಲ. ಯಾಕಂದ್ರೆ ಬೇಕಾದಷ್ಟು ಅವ್ಯವಹಾರಗಳು ನಡೆದಿದೆ. ಜೆಡಿಎಸ್ ಪಕ್ಷದ ಪುರಸಭಾ ಸದಸ್ಯರೇ ನೇರವಾಗಿ ಬೇಕಾದಷ್ಟು ಸರ್ಕಾರಿ ಜಾಗನ ಒತ್ತುವರಿ ಮಾಡ್ಕೊಂಡು ಖಾತೆ ಮಾಡ್ಕೊಂಡಿದ್ದಾರೆ ಒಂದು. ಇನ್ನು ಇಬ್ರು ಸದಸ್ಯರು ಕೆರೆ ಕಟ್ಟೆನೆ ಮಣ್ಣು ತುಂಬಿಟ್ಟು ಒತ್ತುವರಿ ಮಾಡ್ಕೊಂಡಿದ್ದಂತ ನಿದರ್ಶನ ಅದೇ. ತಹಸೀಲ್ದಾರ್ ಬಂದು ಬಿಲ್ಡಿಂಗ್ ಹೊಡ್ಸಕ್ ಹೋಗಿದ್ದಾರೆ. ಈ ಹಗರಣಗಳೆಲ್ಲ ನಾನು ತರ್ತೀನಿ. ಆಲ್ರೆಡಿ ಇದನ್ನ ನಾನು ಮೀಟಿಂಗ್ಗೆ ತಗೊಳ್ಳಿ ಅಂತ ಕೊಟ್ಟಿದ್ದೀನಿ, ನಾನು ಪತ್ರ ಕೊಟ್ಟಿದ್ದೀನಿ. ಅವರು ಈ ವಿಚಾರಗಳು ಬರ್ತವೆ ಅಂತಕ್ಕಂಥದ್ದು ವಿಚಾರ ಇಟ್ಕೊಂಡೇ ಮೀಟಿಂಗ್ ಕರೀತಾ ಇಲ್ಲ ಅಂದ್ರೆ ಇಲ್ಲಿ ನಡೀತಾ ಇರ್ತಕ್ಕಂಥ ಆಡಳಿತ ಎಷ್ಟು ಮಟ್ಟಿಗೆ ನಡೀತಾ ಇದೆ ಅಂತ ನೀವೇ ಯೋಚನೆ ಮಾಡಿ. 28/5/2025ರಿಂದ ಇಲ್ಲಿ ತನಕ ಮೀಟಿಂಗ್ ಕರೀತಾ ಇಲ್ಲ. ಅಧ್ಯಕ್ಷರು ಚೇಂಜ್ ಆಯ್ತಾರೆ ಅಂತ ಅವ್ರೊಂದ್ 3-4 ತಿಂಗಳು ವೇಸ್ಟ್ ಮಾಡಿದ್ರು. ಅಧ್ಯಕ್ಷರು ಬಂದಾಗಲೇ ಒಂದ್ ತಿಂಗಳಾಯ್ತು, ಮೀಟಿಂಗ್ ಕರೀತಾ ಇಲ್ಲ. ಜನರ ವಿಚಾರಗಳು, ವ್ಯವಹಾರಗಳು, ಪರಿಸ್ಥಿತಿನ ಚರ್ಚೆ ಮಾಡಕ್ಕೆ ಅವಕಾಶನೇ ಇಲ್ಲ. ಇದನ್ನೆಲ್ಲ ಅವ್ರ ಸದಸ್ಯರ ಹಗರಣಗಳನ್ನ ಮುಚ್ಕೊಳಕ್ಕೆ ಮೀಟಿಂಗೇ ಕರೀತಾ ಇಲ್ಲ. ನಾನು ಇವತ್ತಿಗೂ ನಿಮ್ಮ ಪತ್ರಿಕಾ ಮುಖಾಂತರ ನಾನು ಏನು ಆಡಳಿತ ನಡೆಸ್ತಾ ಇರ್ತಕ್ಕಂಥ ಅಧ್ಯಕ್ಷರಿಗೆ ಮತ್ತೆ ಆ ಬಾಡಿಗೆ ಆಗ್ರಹ ಮಾಡ್ತಾ ಇದ್ದೇನೆ, ಕೂಡಲೇ ಮೀಟಿಂಗ್ ಕರಿಬೇಕು ಅಂತಕ್ಕಂಥದ್ದು ನಮ್ಮ ವಿರೋಧ ಪಕ್ಷ. ನಾವು ಇಲ್ಲಿ ಕಾಂಗ್ರೆಸ್ ಪಕ್ಷದವರು ವಿರೋಧ ಪಕ್ಷದಲ್ಲಿದ್ದೀವಿ, ಆಡಳಿತ ನಡೆಸ್ತಾ ಇದ್ದವರು ಜೆಡಿಎಸ್ ಅವರು. ಹಾಗಾಗಿ ಇಮಿಡಿಯೇಟ್ ಅಧ್ಯಕ್ಷರು ಇರ್ಬೋದು, ಇಲ್ಲ ಮುಖ್ಯಾಧಿಕಾರಿಗಳು ಇರ್ಬೋದು, ಏನ್ ಕಾನೂನು ವ್ಯವಸ್ಥೆಯಲ್ಲಿದೆ ಆ ಕಾನೂನನ್ನು ಬಳಸ್ಕೊಂಡು ಮೀಟಿಂಗ್ ಕರಿಬೇಕು ಅಂತಕ್ಕಂಥದ್ದು ನಮ್ಮ ಆಗ್ರಹ. 28/5 ಲಾಸ್ಟು, 6, 7, 8, 9, 10, 11, 6 ತಿಂಗಳು ಒಂದು ಬಾಡಿ ಇದೆ. 14 ಜನ ಅಡ್ಮಿನಿಸ್ಟ್ರೇಷನ್ ಮಾಡ್ತಾರೆ, ಅಧ್ಯಕ್ಷರವ್ರೆ, ಉಪಾಧ್ಯಕ್ಷರವ್ರೆ, ಎಲ್ಲಾರು ಇದ್ದು ಮೀಟಿಂಗ್ ಕರೀತಾ ಇಲ್ಲ ಅಂದ್ರೆ ಅವ್ರು ಇನ್ನೆಷ್ಟು ಮಟ್ಟಿಗೆ ಆಡಳಿತ ನಡೆಸ್ತಾವ್ರೆ ಅಂತಕ್ಕಂಥದ್ದನ್ನ ಜನ ಅರ್ಥ ಮಾಡ್ಕೋಬೇಕು.